ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಡೇ 1 ಆಕ್ಷನ್ ಅಲ್ಲಿ ಯಾವೆಲ್ಲ ಹೊಸ ಆಟಗಾರರನ್ನ ಪರ್ಚೇಸ್ ಮಾಡಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ರೆ ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಹೊಸ ಚಾನಲ್ ಅಂತ ಹೇಳ್ಬೋದು. ಇನ್ನೊಂದು ಮೇನ್ ಚಾನಲ್ ಬೇರೆ ಇದೆ, DK sports, but ಇದು DK studio. ಎರಡು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು. ಮೊದಲನೇದಾಗಿ ಅಂಕುಶ್ ರಾತಿ ಡಿಫೆಂಡರ್ ಅವ್ರನ್ನ 30 ಲಕ್ಷ ಕೊಟ್ಟು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪರ್ಚೇಸ್ ಮಾಡಿದೆ. ಇವರಿಗೆ 30 ಲಕ್ಷ ಹಣವನ್ನ ಇನ್ವೆಸ್ಟ್ ಮಾಡಿದೆ. ಒಂದು ಲೆಫ್ಟ್ ಕಾರ್ನರ್ ಒಳ್ಳೆ ಡಿಫೆಂಡರ್ ಅಂತ ಹೇಳ್ಬೋದು. ನಮ್ಮ ತಂಡಕ್ಕೆ ಬಂದಿದ್ದು ತುಂಬಾನೇ ಹೆಲ್ಪ್ ಆಯಿತು. ಯಂಗ್ ಟ್ಯಾಲೆಂಟೆಡ್ ಪ್ಲೇಯರ್ ಆಗಿರೋದ್ರಿಂದ ಚೆನ್ನಾಗಿ ಡಿಫೆನ್ಸ್ ಅಲ್ಲಿ ಸಪೋರ್ಟಿವ್ ಆಗಿರ್ತಾರೆ. ನಂತರ ಪಂಕಜ್ ಅವರು ನಮ್ಮ ಬುಲ್ಸ್ ತಂಡವನ್ನ ಸೇರ್ಕೊಂಡಿದ್ದಾರೆ. ಮಂಜಿತ್ ಅವರು ನಮ್ಮ ಬೆಂಗಳೂರು ಬುಲ್ಸ್ ತಂಡವನ್ನ ಸೇರ್ಕೊಂಡಿದ್ದಾರೆ. ಲಕ್ಕಿ ಕುಮಾರ್ ಅವರು ಕೂಡ ನಮ್ಮ ಬುಲ್ಸ್ ತಂಡವನ್ನ ಸೇರ್ಕೊಂಡಿದ್ದಾರೆ. ಚಂದ್ರ ನಾಯಕ್ ಕರ್ನಾಟಕದ ಆಟಗಾರ, ಇವರು ಕೂಡ ನಮ್ಮ ಬುಲ್ಸ್ ತಂಡವನ್ನ ಸೇರ್ಕೊಂಡಿದ್ದಾರೆ. ದೀಪಕ್ ಎಸ್ ಅವರು ಕೂಡ ನಮ್ಮ ಬುಲ್ಸ್ ತಂಡವನ್ನ ಸೇರ್ಕೊಂಡ್ರೆ, ಶ್ರೀ ಸವಿ ತೇಜಸ್ ಅವರು ನಮ್ಮ ಬುಲ್ಸ್ ತಂಡವನ್ನ ಸೇರ್ಕೊಂಡಿದ್ದಾರೆ. ಆಶಿಕ್ ಮಲಿಕ್ ಅವರು ಕೂಡ ನಮ್ಮ ಬುಲ್ಸ್ ತಂಡವನ್ನ ಸೇರ್ಕೊಂಡ್ರೆ, ಗಣೇಶ್ ಅವರು ನಮ್ಮ ಬುಲ್ಸ್ ತಂಡವನ್ನ ಸೇರ್ಕೊಂಡಿದ್ದಾರೆ. ಈ ಎಲ್ಲ 8 ಆಟಗಾರರು NYP ಆಟಗಾರರಾಗಿರೋದ್ರಿಂದ ಮುಂಚೆನೆ ರಿಟರ್ನ್ ಆಗಿದ್ರು. ಮತ್ತೆ ಕೆಲವು ಆಟಗಾರರನ್ನ ಹೊಸದಾಗಿ ಈ ಬಾರಿ ನಮ್ಮ ತಂಡ ಪರ್ಚೇಸ್ ಮಾಡಿದೆ. ಆಕ್ಷನ್ ಅಲ್ಲಿ ಅಂಕುಶ್ ಅವರು ಒಬ್ಬರೇ ಹೊಸದಾಗಿ ಬಂದಿದ್ದಾರೆ. ಬಿಟ್ರೆ ಇವರೆಲ್ಲ ರಿಟರ್ನ್ ಆಗಿದ್ದಾರೆ ಅಂತ ಹೇಳ್ಬೋದು. NYP list ಅಲ್ಲಿ ಬುಲ್ಸ್ ಅನ್ನ ಸೇರ್ಕೊಂಡಿದ್ದಾರೆ. ಅಂಕುಶ್ ಅವ್ರನ್ನ ಪರ್ಚೇಸ್ ಮಾಡಿದ ನಂತರ ನಮ್ಮ ಬುಲ್ಸ್ ಹತ್ರ 3 ಕೋಟಿ 82 ಲಕ್ಷ ಹಣ ಪರ್ಸ್ ಬ್ಯಾಲೆನ್ಸ್ ಇದೆ. ಇನ್ನು ಒಳ್ಳೆ ಒಳ್ಳೆ ಸ್ಟಾರ್ ಆಟಗಾರರು, ಡಿಫೆನ್ಸ್ ಮೇನ್ ರೈಡರ್ಗಳು ಬುಲ್ಸ್ ತಂಡವನ್ನ ಸೇರ್ಕೊಳ್ಳಲಿದ್ದಾರೆ. ಒಟ್ಟಿನಲ್ಲಿ ಈ ಬಾರಿ ನಮ್ಮ ಕರ್ನಾಟಕದ ಕೋಚ್ BC Ramesh ಮತ್ತೆ ಜೀವಕುಮಾರ್ ಅವರು ನಮ್ಮ ಬುಲ್ಸ್ ತಂಡವನ್ನ ಉತ್ತಮ ತಂಡವನ್ನಾಗಿ ಕಟ್ಟಲಿದ್ದಾರೆ. ನಾಳೆ ಕೂಡ ಆಕ್ಷನ್ ಇದೆ. ಪಿನ್ ಟು ಪಿನ್ ಅಪ್ಡೇಟ್ಗಳು ನಮ್ಮ ಚಾನಲ್ ಬರ್ತಾನೆ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.